ಎದಕ್ಕೆ
ಅಜ್ಜಿ, ಇವ್ರಿಗೆ ಓಟ್ ಹಾಕ್ತೀರಾ? ಅಜ್ಜಿ, ಇವ್ರಿಗೆ ಓಟ್ ಹಾಕ್ತೀರಿ?
ಹಾಕ್ತೀವಿ, ನಾವು ತಿಳಿದದಕ್ಕೆ ಹಾಕೋದೇ.
ಹಾ,
ಸರ್, ಯಾವತ್ತೂ ನಮ್ಮ ಪರಂಪರೆ ಬಿಜೆಪಿ ಪರಂಪರೆನೇ, ಬದ್ಲಿ ಪಕ್ಷಕ್ಕೆ ಓಟ್ ಹಾಕಿಲ್ಲ ಸರ್.
ಯಾರು? ಹಾಂ
ಹಿಂಗ್ ತಿರುಗ್ರಿ, ಅಲ್ಲಿ ಬರ್ತೀರಿ ನೀವು ಸಾಹೇಬ್ರ ಜೊತೆ. ಹಿಂಗ್ ತಿರುಗ್ರಿ, ಈ ಕಡೆ ತಿರುಗ್ರಿ. ಹಾ, ಓಟ್ ಯಾರಿಗೆ ಹಾಕ್ತೀರಿ ನೀವು? ಬಿಜೆಪಿಗೆ ಹಾಕ್ತೀರಾ?
ಹಾಂ,
ಮೊಮ್ಮಗ ಇದಾನಲ್ಲ, ಯಾವ ಪಕ್ಷ?
ಮೋದಿಗೆ ಹಾಕ್ತೀರಾ?
BJPಗೆ ಹಾಕ್ತೀವಿ.
ಮೋದಿಗೆ ಹಾಕ್ತೀರಾ?
ಹ್ಞೂ.
ರಾಹುಲ್ ಗಾಂಧಿಗೆ ಹಾಕ್ತೀರಾ?
ಯಾರು ರಾಹುಲ್ ಗಾಂಧಿ ಪಾಹುಲ್ ಗಾಂಧಿ ಯಾವತ್ತಿಲ್ಲ, ನಾವು ತಿಳಿದದ್ದು ನಾವು ಹೊಡೆದು ಬಿಡೋದು ಆಯ್ತಲ್ಲ.
ಡಾಕ್ಟ್ರೇ ನಮಸ್ಕಾರ.
ನಮಸ್ಕಾರ.
Viswa plus TV ನಿಮ್ಮ ಈ ಪ್ರಚಾರ ಸಭೆಯಲ್ಲಿ ನಿಮ್ಮ ಜೊತೆಗೆ ಬಂದು ಮಾತಾಡಿಸ್ತಾ ಇದೆ. ಜನರ ಪಲ್ಸ್ ಹೇಗಿದೆ ಅನ್ನೋದು ನಾವು ಒಂದು ಪ್ರಾಥಮಿಕವಾಗಿ ನಿಮ್ಮ ಜೊತೆಗೆ ಮಾತಾಡಕ್ಕೆ ಬಂದಿದ್ದೀವಿ.
ಮೊಟ್ಟ ಮೊದಲನೇದಾಗಿ ನೀವು ಇಲ್ಲಿಗೆ ಬಂದು ನನ್ನ ಫಾಲೋ ಮಾಡಿಕೊಂಡು ಎಲ್ಲ ಅಭಿಪ್ರಾಯ ತಗೊಳ್ಳೋದಕ್ಕೆ ಧನ್ಯವಾದಗಳು. ಈ ಜನರ ಹತ್ರ
ಸರ್, ನೀವು ಫಸ್ಟ್ ಟೈಮ್ ಪಾಲಿಟಿಕ್ಸ್ನಲ್ಲಿ ಬರ್ತಾ ಇದ್ದೀರಿ, ಹೆಂಗೆ ಅನ್ನಿಸ್ತಾ ಇದೆ?
ಹೌದು, ರಾಜಕೀಯ ಏನು ಹೊಸದಲ್ಲ ನನಗೆ. ಮನೆಯಲ್ಲೂ ನನ್ನ ಅನೇಕರ ಒಟ್ಟಿಗೆ ಎಲೆಕ್ಷನ್ ಮಾಡಿದ್ದೀನಿ, ರಾಜಕೀಯದಲ್ಲಿ ಭಾಳ ಬೆರೆತ್ಕೊಂಡಿದ್ದೀನಿ. ನಾನು ನಿಂತ್ಕೊಂಡಿರೋದು ಮೊದಲನೇ ಸಲ ಇರ್ಬೋದು, ಬಟ್ ಎಲೆಕ್ಷನ್ ಮಾಡಿರೋದು ತುಂಬ ಸಲ ಮಾಡಿದ್ದೀನಿ. ಪಕ್ಷದ ಚಟುವಟಿಕೆಯಲ್ಲಿ
ಈಗ ಪ್ರಥಮ ಬಾರಿಗೆ ನಿಮಗೆ ನಿಮಗೆ ಫಸ್ಟ್ ಟಿಕೆಟ್ ಅನೌನ್ಸ್ ಆದಾಗ ಆ ಫಸ್ಟ್ ಅನುಭವ, ಮೊದಲ ಮನಸ್ಸಿನ ಅನುಭವ, ಆ ಥ್ರಿಲ್ ಹೇಗಿತ್ತು?
ಅಲ್ಲ, ಅನುಭವ ಒಂದು ಏನು, ಒಂದು ಒಬ್ಬ ಕಾರ್ಯಕರ್ತನಿಗೆ ಪಕ್ಷ ಎಲ್ಲ ಕಾರ್ಯಕರ್ತನಿಗೆ ಒಂದು ಸ್ಥಾನಮಾನ ಕೊಡುತ್ತೆ ಭಾರತೀಯ ಜನತಾ ಪಕ್ಷ. ಅದರಲ್ಲಿ ನರೇಂದ್ರ ಮೋದಿಯವರು ಒಟ್ಟಿಗೆ ಕೆಲಸ ಮಾಡೋಕೆ ಒಂದು ಸಿಕ್ತು ಅನ್ನೋದೊಂದು ದೊಡ್ಡ ಅನುಭವ. ಅದು ತುಂಬ ಖುಷಿ ಕೊಡ್ತು. ಒಂದು ಇಷ್ಟು ದಿನ ಕಾರ್ಯಕರ್ತ ಕೆಲಸ ಮಾಡಿದ್ದಕ್ಕೆ ಒಂದು ನಂಬಿಕೆ, ರಾಷ್ಟ್ರೀಯ ನಾಯಕರು ನನ್ನ ಮೇಲೆ ನಂಬಿಕೆ ಮತ್ತು ವಿಶ್ವಾಸ ಇಟ್ಟುಕೊಟ್ಟಕ್ಕೆ ಭಾಳ ಖುಷಿ ಅನ್ನಿಸ್ತು.
ಈಗ ಕರಡಿ ತುಂಬ ಕೆರಳಿ ಬಿಟ್ಟಿದೆ. ಆ ಕೆರಳಿದ ಕರಡಿಯನ್ನು ಹೇಗೆ ನಿಮ್ಮ ಪಕ್ಷದ ಹತೋಟಿಯಲ್ಲಿ ತರುವುದಕ್ಕೆ ನೀವು ಪ್ರಯತ್ನ ಮಾಡ್ತೀರಿ?
ಇಲ್ಲ ಇಲ್ಲ ಇಲ್ಲ, ಆ ಥರ
ಅವರ ಅನುಭವ ನಿಮಗೆ ಹೇಗೆ ಆಶೀರ್ವಾದವಾಗಿ ತಗೊಳ್ತೀರಿ?
ಇಲ್ಲ, ಆ ಥರ ಏನಿಲ್ಲ, ಅವರು ಕೆರಳಿಲ್ಲ. ಅವರು ಎಲ್ಲ ಸರಿ, ಎಲ್ಲ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಅವ್ರದ್ದು ಆಸೆನೇ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡೋದು ಅಂತ. ಸೊ ನಮ್ಮದು ಅದೇ ಆಸೆ ಇರೋದು. ಅವ್ರ ಹಿಂದೆ ಇರ್ತಕ್ಕಂಥ ಕಾರ್ಯಕರ್ತರು ಕೆಲವರು ಸ್ವಲ್ಪ ಕೆರಳಿರ್ಬೋದು, ಅದು ನಾರ್ಮಲ್ಲಾಗಿ ಇದ್ದೇ ಇರುತ್ತೆ. ಈಗೆಲ್ಲ ಸರಿ ಹೋಗ್ತಾ ಇದೆ, ಪೂರಾ ಸರಿ ಹೋಗಿ ಅವರು ನಮ್ಮ ಜೊತೆ ಸೇರ್ಕೊಳ್ತಾರೆ ಅನ್ನೋದು ವಿಶ್ವಾಸ ನನಗಿದೆ.
ಈಗ ನೀವು ಮತಕ್ಷೇತ್ರಗಳಲ್ಲಿ ಓಡಾಡ್ತಾ ಇದ್ದೀರಿ.
ಹೌದು, ಇಲ್ಲ ಇಲ್ಲ,
ಮೊದಲ ಸುತ್ತಿನ ಎಲ್ಲ ಪ್ರಯತ್ನಗಳು ಮುಗ್ದೋಗಿದೆ ಅಂತ ಕಾಣಿಸ್ತದೆ. ಈಗ ಹೇಗೆ ನಿಮಗೆ ಜನರಿಂದ ಪ್ರತಿಕ್ರಿಯೆ ಸಿಗ್ತಾ ಇದೆ?
ಜನರಿಂದ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. ಎಲ್ಲ ಕಾರ್ಯಕರ್ತರು, ಎಲ್ಲ ಮತದಾರ ಬಾಂಧವರು, ಏನೋ ತಮ್ಮ ಮನೆಯವನು ಒಬ್ಬನು ಹುಡುಗ ನಿಂತ್ಕೊಂಡಿದ್ದಾನೆ, ತಮ್ಮ ಮನೆ ಮಗ ನಿಂತ್ಕೊಂಡಿರೋ ಥರ ಯಾವ ಥರ ಓಡಾಡ್ತಾ ಇರ್ತಾರೋ ಅದೇ ಥರ ಓಡಾಡಿ ನನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ನನಗೆ ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಷ್ಟೇ ಗೈಡನ್ನು ಮಾಡ್ತಾ ಇದ್ದಾರೆ. ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾರನ್ನ ಮೀಟ್ ಆಗಬೇಕು ಅಂತೇಳಿ. ಸೊ ಅದು ಒಂದು ದೊಡ್ಡ ಸಪೋರ್ಟು ನನಗೆ ಸಿಗ್ತಾ ಇದೆ ಅಂತ ಅನಿಸ್ತದೆ.
ಕ್ಷೇತ್ರದ ಮತದಾರ ನಿಮಗೆ ಯಾಕೆ ಮತ ಹಾಕಬೇಕು?
ಈಗ ಕ್ಷೇತ್ರದ ಮತದಾರ ನನಗೆ ಯಾಕೆ ಮತ ಹಾಕಬೇಕನ್ನೋದು ಪ್ರಶ್ನೆ ಅಲ್ಲ. ದೇಶದ ಅಭಿವೃದ್ಧಿಗೋಸ್ಕರ, ದೇಶದ ಭದ್ರತೆಗೋಸ್ಕರ, ನಮ್ಮ ದೇಶವನ್ನು ಒಂದು ಸಮೃದ್ಧ ದೇಶವನ್ನಾಗಿ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಯವರು, ಅವ್ರಿಗೆ ಈ ಮತ ಹಾಕ್ತಾ ಇರೋದು. ನಾವು ಅವರಿಗೋಸ್ಕರ ಇವತ್ತು ನಾನು ಅವ್ರದ್ದೊಂದು ಸಣ್ಣ ರಾಯಭಾರಿಯಾಗಿ, ಸಣ್ಣ ಒಬ್ಬ ಕಾರ್ಯಕರ್ತ ಆಗಿ ಅವರಿಗೋಸ್ಕರ ನಾವು ಶಕ್ತಿ ತುಂಬಲಿಕ್ಕೆ ಮತ ಹಾಕಬೇಕು ಅಂತ ಹೇಳ್ತೇನೆ.
ನಿಮ್ಮ ಈ ಪ್ರಯತ್ನ ಲೋಕಸಭೆವರೆಗೂ ಕೊಪ್ಪಳ ನಿಮ್ಮನ್ನು ಪ್ರತಿನಿಧಿಯಾಗಿ ಮುಟ್ಟಿಸ್ತದೆ ಅನ್ನುವ ವಿಶ್ವಾಸ ಬರ್ತಾ ಇದೆಯಾ?
100ರಲ್ಲಿ 100ರಷ್ಟು ವಿಶ್ವಾಸ ಇದೆ. ಏನು ನಾವು ಇದು ಮೂರನೇ ಸರಿ ನಮ್ಮ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆದ್ದಿದೆ. ಈಗ ನಾನು ಗೆಲ್ಲೋದು ನಾಲ್ಕನೇ ಸರಿ. ಇದೇನು ಕಳೆದ 3 ಸರಿಯಲ್ಲಿ ನಾವು ಬಹುಮತನ ಗೆದ್ದಿವಲ್ಲ, ಅದಕ್ಕಿಂತ ಹೆಚ್ಚು ಬಹುಮತದಲ್ಲಿ ನಾವು ಗೆದ್ದು ಬರ್ತೀನಿ ಅನ್ನೋ ವಿಶ್ವಾಸ ನನಗಿದೆ.
ನೀವು ಇಲ್ಲಿಂದ ಗೆದ್ದು ಹೋದ ಮೇಲೆ ಕೊಪ್ಪಳ ಕ್ಷೇತ್ರಕ್ಕೆ ಮೊಟ್ಟ ಮೊದಲಿಗೆ ಇಲ್ಲಿಯ ಜನರಿಗೆ ಏನು ಯಾವ ಕಾರ್ಯಕ್ರಮ ತಗೊಂಡು ಬರ್ತೀರಿ?
ಡೆವಲಪ್ಮೆಂಟು ಕಳೆದ 10 ವರ್ಷದಿಂದ ಮೋದಿಯವರ ಆಡಳಿತದಲ್ಲಿ ಹಲವಾರು ಕಾರ್ಯಕ್ರಮಗಳಾಗಿದ್ದಾವೆ. ಆ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗೋದು, ಮುಂದೆ ಶೈಕ್ಷಣಿಕವಾಗಿ ಈಗ ನಮ್ಮದು ನ್ಯಾಷನಲ್ ಸ್ಕೂಲ್ಸ್ ಬರ್ತವೆ, ಸೈನಿಕ್ ಸ್ಕೂಲ್ ಬರ್ತವೆ, ಆಮ್ಯಾಗ ಅವೆಲ್ಲ ನಾವು ಇಲ್ಲಿ ತೊಗೊಂಡು ಬಂದು ಈಗ ನಮ್ಮ ಇದರಲ್ಲಿ ಏನಂತಂದರೆ 2 ಗೌರ್ಮೆಂಟ್ ಸ್ಕೀಮಲ್ಲಿ 2 ಸ್ಕೂಲ್ ಬಂದಿದ್ದಾವೆ. ಒಂದು ಕೊಪ್ಪಳಕ್ಕಿದೆ, ಇನ್ನೊಂದು ಗಂಗಾವತಿಗಿದೆ. ಅದು ಎಲ್ಲ ಕ್ಷೇತ್ರಗಳಿಗೂ ತರಬೇಕನ್ನೋದೊಂದು ದೊಡ್ಡ ಆಸೆ. ಆಮೇಲೆ ಈ ರೈತರಿಗೋಸ್ಕರ ಈ ನಮ್ಮದು ಸಿಕ್ಕಾಪಟ್ಟೆ ಎಲ್ಲ ಇರೋದು ಅಗ್ರಿಕಲ್ಚರ್ ಜಾಸ್ತಿ. ಸೊ ಅಗ್ರಿಕಲ್ಚರಿಗೋಸ್ಕರ ಜಾಸ್ತಿ ಏನೂ ಆಗಿಲ್ಲ ಇಲ್ಲಿ. ರೈಸ್ ತುಂಬ ಬೆಳಿತೇವೆ ನಾವು, ರೈಸ್ ಪಾರ್ಕ್ ಮಾಡ್ಬೋದು. ನಮಗೆ ತುಂಬ ರಸಗೊಬ್ಬರ ಬೇಕಾಗುತ್ತೆ, ರಸಗೊಬ್ಬರದ ಕಾರ್ಖಾನೆ ಇಲ್ಲಿ ಮಾಡ್ಬೋದು. ಇಲ್ಲಿ ನಾವು ಮೆಕ್ಕೆಜೋಳ ಜಾಸ್ತಿ ಬೆಳಿತೀವಿ, ಮೆಕ್ಕೆಜೋಳದ ಪಾರ್ಕ್ ಮಾಡ್ಬೋದು. ಈ ಥರ ಹಲವಾರು ಕಾರ್ಯಕ್ರಮವನ್ನು ಕೃಷಿಗಿರ್ಬೋದು ಅಥವಾ
ನೀರಾವರಿಗೆ ಆದ್ಯತೆ.
ರೈಲ್ವೇಸಿಗಿರ್ಬೋದು, ಈ ಥರ ಹಲವಾರು ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ.
ಯುವಕರಿಗೆ ಏನು ತರ್ತೀರಿ? ಫಸ್ಟ್ ಟೈಮ್ ವೋಟರ್ ಈಗ ನಿಮಗೆ ಫೇವರೇಬಲ್ ಆಗಿ ಬಂದಾಗ ಆ ಯುವಕರಿಗೆ ಸ್ವ ಉದ್ಯೋಗ ಆಗಲಿ, ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದಾಗಲಿ.
ಆಲ್ರೆಡಿ ಈಗ ಏನಂತಂದರೆ ನರೇಂದ್ರ ಮೋದಿಯವರು ಒಂದು ಗುರಿ ಇಟ್ಕೊಂಡಿದ್ದಾರೆ, 2047ಕ್ಕೆ ವಿಕಸಿತ ಭಾರತ ಅಂತ. ಅದರಲ್ಲಿ ಉದ್ಯೋಗ ಹೇಗೆ ಸೃಷ್ಟಿ ಮಾಡೋದು, ಹೇಗೆ ನಮ್ಮ ಆರ್ಥಿಕವನ್ನು ಬೆಳವಣಿಗೆ ಮಾಡೋದು, ಆಮೇಲೆ ಸ್ಟಾರ್ಟಪ್ ಇಂಡಿಯಾ ಅಂಥೇಳಿ. ಈಗ ನಾನು ಒಬ್ಬ ಉದ್ಯೋಗ ಆಗಿದ್ದು, ಆ ಸ್ಟಾರ್ಟಪ್ ಇಂಡಿಯಾದಿಂದನೇ ಆಗಿದ್ದು. ನನಗೆ ಅದೊಂದು ಪ್ರೇರಣೆ. ಅದನ್ನು ಪ್ರೇರಣೆ ನಾನು ನನ್ನ ಮಿತ್ರರಿಗೆ, ಯುವಕರಿಗೆ ಅದರಿಂದ ಪ್ರೇರಣೆ ಕೊಟ್ಟು ಒಂದು ಉದ್ಯೋಗ ಸೃಷ್ಟಿ ಮಾಡೋಂಥ ಅವರಿಗೆ ಒಂದು ಸ್ಟಾರ್ಟಪ್ ಇಂಡಿಯಾ ಮಾಡೋಕ್ಕೆ ಎನ್ಕರೇಜ್ಮೆಂಟ್ ಮಾಡೋದು. ಆಮೇಲೆ ಹಲವಾರು ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಇಲ್ಲಿ ತಂದು ನಾನು
ಸರ್, ಈಗ ನಿಮ್ಮ ಈ ಎಲ್ಲ ಪ್ರಯತ್ನಗಳಿಗೆ ಕಾಂಗ್ರೆಸ್ ಏನಾದರೂ ಅಡ್ಡಿ ಆಗ್ತಾರ? ಕಾಂಗ್ರೆಸ್ ಅಭ್ಯರ್ಥಿಗಳ ನಿಮ್ಮ ಮತಗಳನ್ನು ಸೆಳೆಯೋದಕ್ಕೆ ಕರಡಿ ಸಂಗಣ್ಣ ಅವರನ್ನು ಉಪಯೋಗಿಸ್ಕೊಂಡು ಏನಾದರೂ ತೊಂದರೆ ಆಗ್ಬಹುದಾ?
ಇಲ್ಲ, ಆ ಥರ ಈಗ ಇಲ್ಲಿ ಜನ ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ ನರೇಂದ್ರ ಮೋದಿ ಅವರಿಗೆ ವೋಟ್ ಮಾಡೋದು ಅಂತ.
ಅವ್ರು ನಿಮಗೆ ಪ್ರತಿಸ್ಪರ್ಧಿ ಆಗಿದ್ದಾರಾ?
ಕಾಂಗ್ರೆಸ್ಸೇ ಬರಲಿ, ಇನ್ನೊಂದು ಪಕ್ಷ ಬರಲಿ, ಅದನ್ನು ತಡೆಯೋಕೆ ಯಾರಿಗೂ ಆಗೋದಿಲ್ಲ ಅಂತ ನನ್ನ ವಿಶ್ವಾಸ ಇದೆ.
ಮತದಾರರಿಗೆ ಏನು ಸಂದೇಶ ಕೊಡ್ತೀರಿ ನಿಮ್ಮ ಕ್ಷೇತ್ರದ ಮತದಾರರಿಗೆ?
ನಮ್ಮ ಕ್ಷೇತ್ರ ಮತದಾರರಿಗೆ ಈಗ ನಮ್ಮ ನರೇಂದ್ರ ಮೋದಿಯವರ 10 ವರ್ಷದ ಆಡಳಿತ ಮತ್ತು ಏನು ಈ ವಿಕಸಿತ ಭಾರತ 2047ಕ್ಕೆ ನಮ್ಮ ದೇಶವನ್ನು ಆರ್ಥಿಕವಾಗಿ ನಂಬರ್ 1 ದೇಶವನ್ನು ಮಾಡ್ತೀನಿ ಅಂತ ನರೇಂದ್ರ ಮೋದಿಯವರು ನಮಗೆಲ್ಲ ಒಂದು ಗುರಿಯನ್ನು ಕೊಟ್ಟಿದ್ದಾರೆ. ಆ ಗುರಿಗೋಸ್ಕರ ನಾವೆಲ್ಲರೂ ಪಣ ತೊಟ್ಟು ದುಡಿಯೋಣ ಅಂತಂದು ಮೆಸೇಜ್ ಕೊಡ್ತೀವಿ.
ಪ್ರೇಕ್ಷಕರೇ, ಇದಿಷ್ಟು ಕೊಪ್ಪಳ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರ ಮತಯಾಚನೆ ಸಂದರ್ಭದಲ್ಲಿ Viswa plus TV ಜೊತೆಗೆ ಹಂಚಿಕೊಂಡಂತಹ ಮಾತು. ಅವರ ಗುರಿ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸುವಂಥದ್ದು. ಆ ಕೈ ಬಲಪಡಿಸುವುದಕ್ಕೆ ಸಂಸತ್ತಿಗೆ ಕೊಪ್ಪಳ ಕ್ಷೇತ್ರವನ್ನು ಬಿಜೆಪಿ ಪಡೆದುಕೊಂಡು ಹೋಗುವಂಥದ್ದು ಆಗಿದೆ ಅನ್ನುವಂಥದ್ದನ್ನು ಅವರು ಹೇಳಿಕೊಟ್ಟಿದ್ದಾರೆ. ಇದು Viswa plus TV, ಜನಹಿತಕ್ಕಾಗಿ ದುಡಿಯುವಂತಹ ಚಾನಲ್. ನಮಸ್ಕಾರ.